ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ದಾವಣಗೆರೆ ಮೈಲಾರ ಜಾತ್ರೆಗೆ. ಸೊ ದಾವಣಗೆರೆಯಿಂದ ಮೈಲಾರಕ್ಕೆ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಇರ್ಬೋದು. ಸೊ ದಾವಣಗೆರೆಯಿಂದ ಎಷ್ಟೊಂದು ಜನ ಪಾದಯಾತ್ರೆಗೆ ಹೋಗ್ತಾರೆ. ಸೊ ಫಸ್ಟ್ ಟೈಮು ವೀಲ್ ಚೇರಲ್ಲಿ ನಾವು ಮೂರು ಜನ ಹೋಗಿದ್ದು. ಸೊ ಅವ್ರ ಜೊತೆ ಪಾದಯಾತ್ರೆ ಜೊತೆ ನಾವು ಹೋಗಿದ್ದು. ಬಟ್ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಥರ ಎಕ್ಸ್ಪೀರಿಯೆನ್ಸು ಲೈಫಲ್ಲೇ, ಅದರಲ್ಲೂ ಆಕ್ಸಿಡೆಂಟ್ ಆದಮೇಲೆ ಈ ಐದು ವರ್ಷದಲ್ಲಿ ನಾನು ಇಷ್ಟು ದೂರ ಎಲ್ಲೂ ಹೋಗಿದ್ದೇ ಇಲ್ಲ.
ಏನು ರೌಂಡ್ ಆಗ್ತೀರಿ?
ಟ್ರೈನಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಹೊರಟಿದ್ದು ನಾವು. ಇಲ್ಲಿ ಜನಗಳು ವರ್ಷಕ್ಕೊಂದ್ಸಾರಿ ಪಾದಯಾತ್ರೆ ಹೋಗ್ತಾರಂತೆ. ಇದು ಸ್ಟಾರ್ಟಾಗಿ ಹನ್ನೊಂದು ವರ್ಷ ಆಯ್ತಂತೆ. ಹನ್ನೊಂದು ವರ್ಷದಲ್ಲಿ ಫಸ್ಟ್ನೇ ವರ್ಷ ಒಂದು ಐದು ಹತ್ತು ಜನ ಈ ಥರ ಜಾಯ್ನ್ ಆಗಿ ಆಗಿ ಇವಾಗ ಏನಿಲ್ಲ ಅಂದರೂ ಒಂದು ನಾನ್ನೂರು ಜನಕ್ಕೆ ಬಂದಿದ್ದಾರೆ. ಅಷ್ಟು ಜನ ಪಾದಯಾತ್ರೆ ಹೊರಟಿದ್ದಾರೆ. ಮಧ್ಯ ಮಧ್ಯದಲ್ಲಿ ಊಟ, ತಿಂಡಿ, ನೀರು ಎಲ್ಲ ವ್ಯವಸ್ಥೆನೂ ಇರುತ್ತೆ. ಸೊ ಒಂದು I D card ಕೂಡ ಕೊಡ್ತಾರಲ್ಲಿ, ಯಾರ್ಯಾರು ನಮ್ಮ ಗ್ರೂಪಲ್ಲಿ ನಮ್ಮ ಜೊತೇಲಿದ್ದಾರೆ ಮತ್ತು ಊಟ ಮಾಡೋಕ್ಕೆಲ್ಲ I D card ಯಾವಾಗಲೂ ಹಾಕೊಂಡೇ ಇರಬೇಕು ಕತ್ತಲ್ಲಿ. ಸೊ ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಬಟ್ ದೇವರು ಒಂದು ಹೆಸರಲ್ಲಿ ಏನೋ ಒಂದು ಮಾಡಬೇಕು ಅಂತ ನಮಗೆ ಮೈಂಡಿಗೆ ಬಂದಿದ್ದು. ಆಮೇಲೆ ಈ ಥರ ಆದಮೇಲೆ ನಿಜವಾಗ್ಲೂ ನಾವೆಲ್ಲೂ ಹೋಗೇ ಇಲ್ಲ. ಸೊ ಈ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ಒಂಥರ ಹಗಲು ರಾತ್ರಿ ಅವ್ರ ಜೊತೆ ನಡ್ಕೊತ ನಿಧಾನಕ್ಕೆ ನಮ್ಮ ಗಾಡೀಲಿ ನಾವು ಹೋಗ್ತಾಯಿದ್ದೋ, ಅವರು ಹಿಂದೆ ಮುಂದೆ ಎಲ್ಲ ನಡ್ಕೊಂಡು ಬರ್ತಿದ್ರು. ಒಟ್ಟಿನಲ್ಲಿ ಒಂದು ಸೇಫ್ಟಿ ಆದ ಪ್ಲೇಸಲ್ಲಿ ಮೂರು ದಿನ ಇದನ್ನು ಮುಗಿಸಿದ್ದು. ಬಟ್ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಬೆಂಗಳೂರಿಂದ ದಾವಣಗೆರೆಗೆ ಹೋಗಿದ್ದು ಫಸ್ಟ್ ಟೈಮ್ ಲೈಫಲ್ಲಿ. ಇದು ದೇವರ ಗುಡ್ಡ ಅಂತ ದೇವಸ್ಥಾನ. ಬಟ್ ಇದು ಎಷ್ಟು ಹೈಟ್ ಇತ್ತು ಅಂದರೆ ಈ ರೋಡು ಒಂದು ಬೆಟ್ಟದ ಥರ ಇತ್ತು.
ಇದು ಆ ರೋಡ್ ಕನೆಕ್ಟ್ ಆಗಂತದ.
ಸೊ ಎಷ್ಟು ಸ್ಪೀಡಾಗಿ ಗಾಡಿ ಹತ್ತಿಸಿದ್ರು ವಾಪಸ್ಸೇ ಬರ್ತಾಯಿತ್ತು ರಿಟರ್ನ್ ನಮ್ಮ ಗಾಡಿ. ಸೊ ಹಿಂದೆ ಒಬ್ರು ಹೆಲ್ಪಿಗೆ ಬಂದಿದ್ದು.
ತಾತ ಸರಿಯಾಗಿ ಪಿಕ್ಚರ್ ಗೊತ್ತಾಗ್ಬೇಕಲ್ವಾ ಏನು ಅಂತ.
ಆಮೇಲೆ ಚೆನ್ನಾಗಿ ಎಷ್ಟೇ ಎಸ್ಲೇಟ್ರು ಕೊಟ್ಟು ಕೊಟ್ಟು ಅರ್ಧ ಬ್ಯಾಟ್ರಿ ಚಾರ್ಜ್ ಖಾಲಿ ಅಲ್ಲೇ ಆಗಿಬಿಡ್ತು. ಸೊ ಮೆಟ್ಲು ಇರೋ ಅಂಥ ಜಾಗದಲ್ಲಿ ನಡ್ಕೊಂಡು ಹೋಗೋರಿಗೆ ಜಾಗ ಇದೆ. ಸೊ ನಾವು ಗಾಡೀಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬಳಸ್ಕೊಂಡು ಬಂದಿದ್ದೀವಿ ನಾವು ದೇವಸ್ಥಾನಕ್ಕೆ.
ಅಬ್ಬ ಅಬ್ಬ ಅಬ್ಬ, ಏನು ಕಟ್ಟಿಂಗ್ ಮಾಡಿದೆ ಅಕ್ಕ. ಡ್ರೈವಿಂಗ್ ಲೈಸೆನ್ಸ್ ಕೊಡ್ಬೇಕು ಇವ್ರಿಗೆ. ಯಾ ಎದ್ದು ಬೋತ.
ಓ ಸಿನಿಮಾ.
ನಾ ಡ್ರೈವರ ಅತಿ ನನ್ನ ಲವ್ವರ. ಈ ನಾಟಕದಲ್ಲಿ ಆನಂದ್ ಪಟ್ಟಾರ್, ರಿಯಾಜ್ ಕರ್ಜಗಿ, ಮೇಘ.
ಹಣೆ ಬರಹಕ್ಕೆ ಹೊಣೆಯಾರು? ಇಲ್ಲಿ ಬೊಂಬೆಯಲ್ಲಾರು? ಯಾವ ಮತ್ತು ಇರದಂತ ನೋವು ನೂರಾರು. ಇತಿಹಾಸ ಆದೋರು, ಪ್ರೀತಿಯಲ್ಲಿ ಸೋತೋರು, ನಾವು ಚರಿತೆಯಾಗದೆ ಸೇರಲಿ ಉಸಿರು. ನಮ್ಮ ಖಳನಾಯಕ ಮೇಲೆ ಇರೋ ಮಾಲೀಕ, ಕಾಲ ಕಡು ಕೀಚಕ, ಪ್ರೀತಿ ಕೊಲೆ ಪಾತ.